ನಮಸ್ಕಾರ, Uttar Karnataka Newsನ ಮಧ್ಯಾಹ್ನದ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನು. ಬಸವಕಲ್ಯಾಣ ತಾಲೂಕು ಪಂಚಾಯತ್ನಲ್ಲಿ ಸಮಯ ಪಾಲನೆ ಮಾಡ್ತಿಲ್ವಂತೆ ಅಲ್ಲಿರುವಂತಹ ಅಧಿಕಾರಿಗಳು. ಮುಂಜಾನೆ ಹತ್ತು ಗಂಟೆ ಮೂವತ್ತು ನಿಮಿಷ ಆದರೂ ಕೂಡ ಕರ್ತವ್ಯಕ್ಕೆ ಹಾಜರಾಗಿಲ್ಲ ತಾಲೂಕು ಪಂಚಾಯತ್ನಲ್ಲಿರುವಂತಹ ಅಧಿಕಾರಿಗಳು. ಕಚೇರಿಯ ಕುರ್ಚಿಗಳೆಲ್ಲವೂ ಕೂಡ ಖಾಲಿ ಖಾಲಿಯಿಂದ ಬಿಕೊ ಎನ್ನುತ್ತವೆ. ತಾಲೂಕ್ ಪಂಚಾಯತ್ನ ಇಒ, ಎಡಿ ಸೇರಿ ಹಲವು ಅಧಿಕಾರಿಗಳು, ಸಿಬ್ಬಂದಿಗಳು ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗ್ತಿಲ್ವಂತೆ. ಸಮಯ ಪಾಲನೆ ಮಾಡದೆ ಈ ರೀತಿ ಕಾಲ ವ್ಯರ್ಥವನ್ನ ಮಾಡ್ತಾ ಇದ್ದಾರೆ. ಸಮಯ ಪಾಲನೆ ಮಾಡದೇ ಇರುವುದು ವಿಪರ್ಯಾಸದ ಸಂಗತಿ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡಿದ್ದೇ ಇಲು ಕ ಮಾಡಿದ್ದೇ ಮತ್ತು ಆಡಿದ್ದೇ ಕಾನೂನು ಆಟವೆಂಬಂತೆ ಆಗಿದೆ ಅಂತೆ. ಬಸವಕಲ್ಯಾಣ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಸಮಯ ಪಾಲನೆ ಮಾಡದೆ ಅಧಿಕಾರಿಗಳಿಗೆ ಕೇಳುವವರಿಲ್ಲದಂತಾಗಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರ್ತವ್ಯಕ್ಕೆ ಬರುವುದು ಹೋಗುವುದು ಸಮಯ ಅವರೇ ಮಾಡಿಕೊಂಡಂತೆ ಕಾಣ್ತಾ ಇದೆ. ಈ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒ ಅವರು ಕ್ರಮ ಕೈಗೊಂಡು ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರುವಂತೆ ಸೂಚಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡ್ತಾರಾ? ಅಲ್ಲದೆ ಕಚೇರಿಯಲ್ಲಿನ ಮಹಾನುಭಾವರ ಭಾವಚಿತ್ರಗಳು ಧೂಳು ಹಿಡಿದಂತೆ ಕಾಣಿಸ್ತಾವೆ. Doctor B R Ambedkar, Mahatma Gandhi ಸೇರಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಭಾವಚಿತ್ರಗಳು ಕೂಡ ಅತಿ ಹಳೆಯ ಭಾವಚಿತ್ರಗಳಂತೆ ಕಾಣಿಸ್ತಾ ಇವೆ. ಇವರು ಕಚೇರಿಗೆ ಸರಿಯಾಗಿ ಬರಲ್ಲ ಅಂದ್ರೆ ಭಾವಚಿತ್ರಗಳನ್ನ ಪೂಜೆ ಮಾಡೋದು ಎರಡನೇ ವಿಷಯ. ಇವರು ಭಾವಚಿತ್ರಗಳನ್ನ ಯಾವ ರೀತಿ ನೋಡ್ಕೊಂತಾರೆ, ಇವರ ಮನಸ್ಥಿತಿ ಎಂಥದ್ದು ಎಲ್ಲವುಗಳು ಕೂಡ ಇವ್ರ ಕಚೇರಿಗೆ ಸರಿಯಾಗಿ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಈ ಕೂಡಲೇ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಸವ ಕಲ್ಯಾಣದತ್ತ ಗಮನ ಹರಿಸ್ತಾರ ಅನ್ನೋದನ್ನ ಈಗ ಸಾರ್ವಜನಿಕರು ಕಾದು ನೋಡ್ತಾ ಇದ್ದಾರೆ.